ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ. ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಇಂದಿನಿಂದ ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ ಕೇಳಿ ಭಾರತೀಯ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಇತಿಹಾಸದ ತರಗತಿಗೆ ಪ್ರೀತಿಯ ಸ್ವಾಗತ. ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತ ವಿಶೇಷ ಪ್ರಸಾರ ಇದು. ಇವತ್ತಿನ ತರಗತಿಯಲ್ಲಿ ಇತಿಹಾಸದಲ್ಲಿ ಪ್ರಮುಖವಾಗಿ ಭಾರತಕ್ಕೆ ವಿದೇಶಿಯರ ದಾಳಿ ಕುರಿತ ವಿಷಯದ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ನಾವು ಮೊದಲ ಸಂಚಿಕೆಯಲ್ಲಿ ಇದರ ಮೊದಲ ಭಾಗವನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಎರಡು ಭಾಗದಲ್ಲಿ ಇದನ್ನು ಪ್ರಸಾರ ಮಾಡುವಂತಹ ಪ್ರಯತ್ನ. ಬನ್ನಿ ಹಾಗಾದರೆ ಇವತ್ತಿನ ಮೊದಲ ಭಾಗವನ್ನು ಪ್ರಾರಂಭ ಮಾಡೋಣ. ಮೊದಲನೇ ವ್ಯಕ್ತಿ ಸೈರಸ್ ಅನ್ನುವರು. ಬಿ ಸಿ ಐನೂರ ಐನೂರ ಇಪ್ಪತ್ತೆಂಟರಿಂದ ಐನೂರ ಮೂವತ್ತ್ಮೂರು. ಈತ ಇರಾನ್ನವನು. ಈತನನ್ನು ಜಗತ್ತಿನ ಮೊದಲ ಸರ್ವಾಧಿಕಾರಿ ಅಂತ ಹೇಳಿ ಹೇಳ್ತಾರೆ. ಈತನ ಗುರು ಪ್ಲೇಟೋ. ಪ್ಲೇಟೋ ಅವರು ಇವರ ಗುರು ಆಗಿರ್ತಾರೆ. ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಸಹಕಾರ ನೀಡಿದವರು ತಕ್ಷಶಿಲಾದ ಅಂಬಿ ಅಂತಕ್ಕಂತಹ ದೊರೆ. ತಕ್ಷಶಿಲಾ ಅನ್ನೋದು ಸಿಂಧು ಮತ್ತು ಜೀಲಂ ನದಿಯ ಮಧ್ಯದಲ್ಲಿರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗುರುತಿಸ್ತೇವೆ. ಸ್ನೇಹಿತರೆ, ಇಲ್ಲಿ ಹೇಳ್ತಕ್ಕಂಥದ್ದನ್ನು ನೀವು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಆವಾಗ ಮಾತ್ರ ನೀವು ಮುಂದೆ ಪರೀಕ್ಷೆಗಳಲ್ಲಿ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಮುನ್ನೂರ ಮೂವತ್ತ ಮೂರರಲ್ಲಿ ಭಾರತದಲ್ಲಿ ಇವರು ದಾಳಿಯನ್ನು ಮಾಡ್ತಾರೆ. ಮುನ್ನೂರ ಮೂವತ್ತ್ಮೂರು ಭಾರತದಲ್ಲಿ ದಾಳಿಯನ್ನು ಮಾಡಿದಂಥ ವರ್ಷ. ಗ್ರೀಕ್ನ ಬ್ಯಾಬಿಲೋನಿಯಾದಲ್ಲಿ ಈತ ಮರಣ ಹೊಂದುತ್ತಾನೆ. ಈತನ ದಾಳಿಯ ಸಂದರ್ಭದಲ್ಲಿ ಮಗಧ ಪಾಟಲಿಪುತ್ರ ಒಂದು ರಾಜ್ಯದಲ್ಲಿ ಮಗಧ ಹಾಗೆ ಪಾಟಲಿಪುತ್ರದಲ್ಲಿ ನಂದ ಮನೆತನ ಆಡಳಿತವನ್ನು ನಡೆಸ್ತಾ ಇತ್ತು ಆ ಕಾಲದಲ್ಲಿ. ಇದು ಉತ್ತರ ಭಾರತದಲ್ಲಿ ಅನ್ನೋದನ್ನು ಪ್ರಮುಖವಾಗಿ ಗಮನದಲ್ಲಿಟ್ಕೊಳ್ಳಿ. ಈತನ ನಂತರ ಅಂದರೆ ಅಲೆಕ್ಸಾಂಡರ್ನ ನಂತರ ಸ್ಯಾಲ್ಯೂಕಸ್ ಅಂತಕ್ಕಂಥವನು ಎರಡನೇ ಸರ್ವಾಧಿಕಾರಿಯಾಗಿ ಆಡಳಿತಕ್ಕೆ ಬರ್ತಾನೆ. ಇನ್ನು ಮೌರ್ಯ ಸಾಮ್ರಾಜ್ಯ ಭಾರತದ ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯ ಅಂತ ಹೇಳ್ಬೋದು. ಭಾರತದ ಅತಿ ದೊಡ್ಡ ಸಾಮ್ರಾಜ್ಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ರಾಜಧಾನಿ ಪಾಟಲಿಪುತ್ರ, ಇವತ್ತಿನ ಪಾಟ್ನಾ ಅಂತಕ್ಕಂತಹ ರಾಜಧಾನಿ ಅವತ್ತಾಗಿತ್ತು ಸ್ನೇಹಿತರೆ. ಮತ್ತು ಲಾಂಛನ ಮಯೂರ ಮತ್ತು ಧರ್ಮಚಕ್ರವನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಈ ಪ್ರಶ್ನೆ ಕೂಡ ಬರುವಂಥ ಸಾಧ್ಯತೆ ಇದೆ. ಮೌರ್ಯರ ಲಾಂಛನಗಳು ಯಾವುದು ಅಂತ, ಮೌರ್ಯ ಸಾಮ್ರಾಜ್ಯ ಲಾಂಛನ, ಈ ಉತ್ತರವನ್ನು ನೀವು ಬರೀಬೇಕಾಗತ್ತೆ. ಮೌರ್ಯ ಸಾಮ್ರಾಜ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಚಂದ್ರಗುಪ್ತ ಮೌರ್ಯ. ಇನ್ನು ಮೂಲಾಧಾರಗಳನ್ನು ನೋಡೋದಾದರೆ, ಅಂದರೆ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮಗೆ ಯಾವ ಯಾವ ಗ್ರಂಥಗಳನ್ನು ನಾವು ಓದ್ಬೋದು ಅಂತ ನೋಡೋದಾದರೆ, ಪ್ರಮುಖವಾಗಿ ಮೆಗಸ್ತಿಸ್ ಮೆಗಸ್ತನಿಸನ ಇಂಡಿಕಾ, ಕೌಟಿಲ್ಯನ ಅರ್ಥಶಾಸ್ತ್ರ, ವಿಶಾಖದತ್ತನ ಮುದ್ರಾ ರಾಕ್ಷಸ. ಈ ಗ್ರಂಥದಲ್ಲಿ ಪ್ರಮುಖವಾಗಿ ನಂದರನ್ನು ಸೋಲಿಸಿ ಮೌರ್ಯನು ಈ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡ ಅಂತಕ್ಕಂತಹ ಮಾಹಿತಿಯನ್ನು ನೀಡುತ್ತೆ. ಇದಷ್ಟೇ ಅಲ್ಲದೆ ಅಶೋಕನ ಶಾಸನಗಳು, ಜೈನ ಮತ್ತು ಬೌದ್ಧ ಸಾಹಿತ್ಯಗಳು, ಇವುಗಳಿಂದ ಕೂಡ ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈತನನ್ನು ಅಖಿಲ ಭಾರತದ ಮೊದಲ ದೊರೆ ಹಾಗೆ ರಾಷ್ಟ್ರೀಯ ದೊರೆ ಅಂತ ಕರೀತಾರೆ. ಈತನ ಮಂತ್ರಿ ಚಾಣಕ್ಯ ಅಂತ ನಾವಿಲ್ಲಿ ಪ್ರಮುಖವಾಗಿ ಗುರುತಿಸಬಹುದು.
ಸೆಲ್ಯೂಕಸನು ತನ್ನ ಮಗಳಾದ ಹೆಲೆನಾ ಅವಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇದರಿಂದ ಆತ್ಮೀಯ ಸ್ನೇಹ ಬೆಳೆಯುತ್ತೆ ಚಂದ್ರಗುಪ್ತ ಹಾಗೂ ಸೆಲ್ಯೂಕಸ್ನ ನಡುವೆ. ಸ್ನೇಹಿತರೆ, ಇಲ್ಲಿ ಪ್ರಮುಖವಾದ ವಿಷಯವನ್ನು ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲವನ್ನು ಕೂಡ ಹೇಳುವಂಥ ಅವಶ್ಯಕತೆ ಇಲ್ಲ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ, ಕೆಲವೊಂದು ಕುತೂಹಲಕಾರಿ ವಿಷಯಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನಿಗೆ ಐನೂರು ಆನೆಗಳನ್ನು ಕಾಣಿಕೆಯಾಗಿ ಕೊಡ್ತಾನೆ. ಸೆಲ್ಯೂಕಸನು ತನ್ನ ರಾಯಭಾರಿಯಾಗಿದ್ದಂತಹ ಮೆಗಸ್ತನಿಸ್ ಅವರನ್ನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳಿಸ್ಕೊಡ್ತಾನೆ. ಮೆಗಸ್ತನಿಸನ ಗ್ರಂಥ ಇಂಡಿಕಾ ನಿಮಗೆಲ್ಲ ಗೊತ್ತಿದೆ. ಈ ಗ್ರಂಥದಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಪ್ರಮುಖವಾಗಿ ವಿವರಿಸ್ತಾನೆ. ಮೌರ್ಯ ಸಾಮ್ರಾಜ್ಯ ಒಂದು ಸಮಾಜವನ್ನಾಗಿ ಮಾಡಲಾಗಿತ್ತು. ಇಲ್ಲಿ ಎರಡು ವರ್ಗಗಳನ್ನಾಗಿ ವಿಂಗಡಣೆ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಮೌರ್ಯ ಸಾಮ್ರಾಜ್ಯ ಸಮೃದ್ಧವಾಗಿತ್ತು ಅಂತ ಹೇಳಿ ನಮ್ಮ ಮೆಗಸ್ತನಿಸನು ಆ ಗ್ರಂಥದಲ್ಲಿ ಬರೀತಾರೆ. ಚಂದ್ರಗುಪ್ತ ಮೌರ್ಯನ ಕೊನೆಯ ದಿನಗಳು ಜೈನ ಧರ್ಮದಲ್ಲಿ ಕಳೆಯುತ್ತದೆ. ಭದ್ರಬಾಹು ಅನ್ನುವಂತಹ ಜೈನ ಮುನಿಗೆ ಪ್ರಭಾವಿತನಾಗಿ ಅವರೊಂದಿಗೆ ಬಂದು ಶ್ರವಣಬೆಳಗೊಳದಲ್ಲಿ ನೆಲೆಸ್ತಾನೆ. ನಂತರದಲ್ಲಿ ಬಿಂದುಸಾರ ಅವರ ಮಗ, ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರನಿಗೆ ಆಡಳಿತ ವರ್ಗವಾಗುತ್ತದೆ. ಅಂದರೆ ಆಡಳಿತವನ್ನು ವರ್ಗಾಯಿಸ್ತಾನೆ, ಅವನಿಗೆ ಬಿಟ್ಟುಕೊಟ್ಟು ಈ ಮೌರ್ಯ ಚಂದ್ರಗುಪ್ತ ಮೌರ್ಯ ತಾನು ಮುಂದೆ ಹೋಗ್ತಾನೆ. ಚಂದ್ರಗುಪ್ತ ಮೌರ್ಯನಿಂದಾಗಿ ದಕ್ಷಿಣ ಭಾರತಕ್ಕೆ ಜೈನ ಧರ್ಮದ ಪರಿಚಯ ಆಗುತ್ತೆ. ಜೈನ ಧರ್ಮ ಅಂದರೆ ಏನು ಅಂತ ದಕ್ಷಿಣ ಭಾರತಕ್ಕೆ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯನು ಜೈನ ಧರ್ಮವನ್ನು ದಕ್ಷಿಣ ಭಾರತಕ್ಕೆ ಪರಿಚಯ ಮಾಡ್ತಾನೆ. ಇನ್ನು ಬಿಂದುಸಾರ ದಖನ್ ಪ್ರಸ್ಥಭೂಮಿಯನ್ನು ಆಕ್ರಮಣ ಮಾಡಿಕೊಂಡಿದ್ದ. ಇಲ್ಲಿ ಮೇನ್ ಮೇನ್ ಪಾಯಿಂಟ್ ಏನಿರುತ್ತೆ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಬೇರೆ ಬೇರೆ ವಿಷಯಗಳಿದೆ ಅವೆಲ್ಲ ಏನು ಬೇಡ ಅನಿಸುತ್ತೆ, ಹಾಗಾಗಿ ಸ್ಕಿಪ್ ಮಾಡ್ತಾ ಇದ್ದೀನಿ. ನಂತರ ಅಶೋಕ ಮಹಾಶಯ ಬರ್ತಾನೆ, ಅಂದರೆ ಬಿಂದುಸಾರನ ಮಗ. ಈತ ಕಳಿಂಗ ಅಂತಕ್ಕಂತಹ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡ್ತಾನೆ.
ಕಳಿಂಗ ಅಂದರೆ ಈಗಿನ ಒಡಿಶಾ ಅಂತ ಹೇಳಿ ಅರ್ಥ ಬರುತ್ತೆ. ಒಡಿಶಾದ ಮಧ್ಯದಲ್ಲಿ ದೋಲಿ ಅಂತಕ್ಕಂತಹ ಪ್ರದೇಶದಲ್ಲಿ ಕಳಿಂಗ ಯುದ್ಧ ನಡೆಯುತ್ತೆ. ಉದ್ದೇಶ ಏನಪ್ಪ ಅಂದರೆ, ಕಳಿಂಗ ಯುದ್ಧ ಮಾಡಿದರೆ ನಮ್ಮ ಮೌರ್ಯ ಸಾಮ್ರಾಜ್ಯವನ್ನು ವಿಸ್ತರಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂತಹ ದೃಷ್ಟಿ, ಅದೊಂದನ್ನು ಗೆದ್ದರೆ ಸಾಕು ಅಂತಕ್ಕಂತಹ ಮನೋಭಾವನೆ ಬಿಂದುಸಾರನದಾಗಿತ್ತು. ಜೊತೆಗೆ ಅವನ ಮಗ ಅಶೋಕ ಮಹಾಶಯನದಾಗಿತ್ತು. ಅಶೋಕನ ಪ್ರಥಮ ಹಾಗೂ ಕೊನೆಯ ಯುದ್ಧ ಈ ಕಳಿಂಗ ಯುದ್ಧ ಆಗಿರುತ್ತೆ. ಅಶೋಕನ ಶಾಸನದಲ್ಲಿ ಈ ಕಳಿಂಗ ಯುದ್ಧದ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಅಶೋಕ ಮಹಾಶಯನು ನಂತರ ಈ ಯುದ್ಧಗಳನ್ನೆಲ್ಲ ನೋಡಿ ಉಪಗುಪ್ತ ಈತನಿಂದ ಪ್ರಭಾವಿತನಾಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಇದಿಷ್ಟೇ ಅಲ್ಲದೆ ರಾಜ್ಯ ಧರ್ಮವಾಗಿ ಕೂಡ ಬೌದ್ಧ ಧರ್ಮವನ್ನು ಘೋಷಣೆ ಮಾಡ್ತಾನೆ. ನಂತರದಲ್ಲಿ ಪ್ರಾಣಿ ಬಲಿ, ಯಜ್ಞ ಯಾಗಾದಿಗಳಿಗೆ ಮಾಡ್ತಿದ್ದಂಥ ಪ್ರಾಣಿ ಬಲಿಯನ್ನು ಕೂಡ ಈತ ನಿಷೇಧ ಮಾಡ್ತಾನೆ. ಇವೆಲ್ಲವೂ ಕೂಡ ಗಮನದಲ್ಲಿಟ್ಕೊಳ್ಳಿ. ಇದಿಷ್ಟೇ ಅಲ್ಲದೆ ಬೌದ್ಧ ಧರ್ಮ ಪ್ರಚಾರ ಮಾಡಬೇಕು ಅಂತ ಹೇಳಿ ಧರ್ಮ ಮಹತ್ತರರು ಅಂತ ಹೇಳಿ ರಚನೆ ಮಾಡ್ತಾನೆ ತಂಡವನ್ನು. ತಂಡವನ್ನು ಬೇರೆ ಬೇರೆ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಕಳಿಸಿ ಬೌದ್ಧ ಧರ್ಮದ ಪ್ರಚಾರವನ್ನು ಪ್ರಮುಖವಾಗಿ ಮಾಡ್ತಾನೆ. ನಂತರದಲ್ಲಿ ಅಶೋಕ ಮಹಾಶಯನಿಗೆ ದೇವನಾಂಪ್ರಿಯ, ಎರಡನೇ ಬುದ್ಧ, ಬುದ್ಧ ಚಕ್ರವರ್ತಿ ಅಂತಕ್ಕಂತಹ ಹಲವಾರು ಬಿರುದುಗಳು ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಕೇವಲ ಮಾಹಿತಿಗಾಗಿ ಮಾತ್ರ. ಅಶೋಕನನ್ನು ಪ್ರಮುಖವಾಗಿ ಶಿಲಾಶಾಸನಗಳ ರಾಜ ಅಥವಾ ಶಿಲಾಶಾಸನದ ಪಿತಾಮಹ ಅಂತ ಹೇಳಿ ಕರೀತಾರೆ. ಈ ಪ್ರಶ್ನೆ ಕೂಡ ಬರುತ್ತೆ, ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ. ಶಿಲಾಶಾಸನದ ಪಿತಾಮಹ ಯಾರು ಅಂದಾಗ ನೀವು ಅಶೋಕ ಅಂತ ಉತ್ತರವನ್ನು ಬರಿಬೇಕಾಗತ್ತೆ. ಇದುವರೆಗೆ ಸುಮಾರು ಐವತ್ಮೂರು ಶಾಸನಗಳು ದೊರೆತಿರತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದು ಕೂಡ ಅಂಶ ಪ್ರಮುಖವಾಗಿ ಗಮನದಲ್ಲಿಟ್ಕೊಳ್ಳಿ. ಒಟ್ಟು ಐವತ್ಮೂರು ಶಾಸನಗಳು ಇದುವರೆಗೆ ಸಿಕ್ಕಿವೆ. ಇದು ಬ್ರಾಹ್ಮಿ ಲಿಪಿಯಲ್ಲಿದೆ. ಈ ಶಾಸನದ ರಚನೆಕಾರ ಚಪ್ಪಡ ಅಂತಕ್ಕಂಥವನು. ನೀವು ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಶಾಸನಗಳ ರಚನೆಯ ಶಿಲ್ಪಿ ಚಪ್ಪಡ ಅಂತಕ್ಕಂಥವನು. ಬ್ರಾಹ್ಮಿ ಲಿಪಿ ಬಲದಿಂದ ಎಡಕ್ಕೆ ಬರೆಯಲ್ಪಡುತ್ತದೆ. ಹಾಗೆ ಖರೋಷ್ಠಿ ಅಂತಕ್ಕಂತಹ ಮತ್ತೊಂದು ಲಿಪಿ ಎಡದಿಂದ ಬಲಕ್ಕೆ ಬರೆಯಲ್ಪಡುತ್ತದೆ.
ಇದಿಷ್ಟು ಈ ಭಾಗದ ಪ್ರಮುಖ ಅಂಶ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಶಿಲಾ ಶಾಸನಗಳ ಬಗ್ಗೆ ಹಾಗೆ ಇನ್ನಿತರ ಹಲವು ಅಂಶಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತೀನಿ. ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ.